ಸಮಾನಾರ್ಥಕ ಪದಗಳು: ತಾಯಿ ಜನನಿ ಮಾತೃ, ತಂದೆ ಜನಕ ಪಿತೃ, ಮರ ವೃಕ್ಷ ತರು, ತಾವರೆ ಕಮಲ, ಕೆಲಸ ಕಾಯಕ ಉದ್ಯೋಗ, ಚಂದ್ರ ಶಶಿ, ಸೂರ್ಯ ರವಿ ಆದಿತ್ಯ, ರಾಜ ಅರಸ, ರಾಣಿ ಅರಸಿ, ನಕ್ಷತ್ರ ತಾರೆ ಚುಕ್ಕಿ, ಬಂಗಾರ ಚಿನ್ನ, ಗೃಹ ಮನೆ ನಿವಾಸ ಭವನ, ಅರಣ್ಯ ಕಾಡು ವನ, ಯುದ್ಧ ಸಮರ ಸಂಗ್ರಾಮ, ಗಜ ಆನೆ ಕರಿ, ಸಮಯ ಕಾಲ ವೇಳೆ, ಸಮೀಪ ಹತ್ತಿರ, ರಕ್ಷಿಸು ಕಾಪಾಡು, ಅಣ್ಣ ಅಗ್ರಜ ಹಿರಿಯ, ಮಾಲೆ ಸರ ಹಾರ, ವಿವಾಹ ಕಲ್ಯಾಣ ಮದುವೆ, ಹೆದರು ಭಯ, ಕರ ಕೈ ಹಸ್ತ, ದನ ಗೋವು ಆಕಳು, ವ್ಯಾಘ್ರ ಹುಲಿ, ಗುರುತು ಕುರುಹು ಸುಳಿವು, ಕೋತಿ ಮಂಗ ಕಪಿ, ಒಪ್ಪಂದ ಸಮ್ಮತಿ ಒಮ್ಮತ, ವಿಗ್ರಹ ಪ್ರತಿಮೆ, ಸುವಾಸನೆ ಪರಿಮಳ.